ಸಹಿಸುವುದಿಲ್ಲ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಚಿರಾಯುವಾಗಲಿ, ಚಿರಾಯುವಾಗಲಿ.
ಮೊನ್ನೆ ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರ ಮೇಲೆ ಏನು ಸನಾತನವಾದಿ ಅಂತ ಹೇಳಿ ಇವತ್ತೇನು ಅವ್ರ ಮೇಲೆ ಶೂ ಎಸೆಯುವಂಥ ಕೆಲಸ ಮಾಡಿ ಇವತ್ತು ಇಡೀ ಮನುಕುಲಕ್ಕೆ ಅವಮಾನ ಮಾಡಿದಂಥ ವ್ಯಕ್ತಿ ಅವನು. ಅವನು ಇವತ್ತೇನು ಸಂವಿಧಾನ ಒಪ್ಪದೇ ಇರ್ತಕ್ಕಂಥ ಒಂದು ಕೆಟ್ಟ ಮನಸ್ಥಿತಿಯ ವ್ಯಕ್ತಿಯಾಗಿರೋದ್ರಿಂದ ಈ ಸ ಈ ದೇಶದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಯವರು ಕೂಡಲೇ ಆತನ ಮೇಲೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ಶಿಕ್ಷೆಗೆ ಒಳಪಡಿಸ್ಬೇಕಂತಂದೇಳಿ ಈ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಹಾಗೂ ಏನು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಇವತ್ತು ಮೊನ್ನೆ ಗೌರವಾನ್ವಿತ ರಾಜ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಕೂಡಲೇ ಆತನ ಬಂಧಿಸಿ ಈ ದೇಶದಿಂದ ಶಾಶ್ವತ ಗಡಿಪಾರು ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತಿದ್ದೀವಿ. ಅದು ಏನಾದರೂ ಕಾನೂನು ಕ್ರಮ ಅವನ ಮೇಲೆ ಆಗಿಲ್ಲ ಅಂತಂದರೆ ಇಡೀ ದೇಶ ಬಂದ್ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗ್ತತಿ. ಸಂವಿಧಾನ ಪ್ರಿಯರು, ಅಂಬೇಡ್ಕರ್ ವಾದಿಗಳು ಏನು ಏನು ಈ ವ್ಯವಸ್ಥೆ ಮಾಡಬೇಕಾಗ್ತೈತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತಾ ಇದ್ದೇನೆ. ನನ್ನ ನನ್ನ ಹೆಸರು ಕುಂದವಾಡ ಮಂಜುನಾಥ್ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು.
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬ್ರ ಮೇಲೆ ಏನು ಶೂ ಹೊಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಇದು ಸುಪ್ರೀಂ ಕೋರ್ಟಿನ ಒಬ್ಬ ನ್ಯಾಯಾಧೀಶರ ಮೇಲೆ ನಡೆದಂಥ ಹಲ್ಲೆ ಅಲ್ಲ, ಇದು ಸಂವಿಧಾನ ಮೇಲೆ ನಡೆದಂಥ ಹಲ್ಲೆ. ಅದಕ್ಕೇನು ಸಮರ್ಥನೆ ಮಾಡ್ಕೊತಾ ಇದ್ದಾರೆ ಭಾಸ್ಕರ್ ರಾವ್, ಅದನ್ನು ನಾವು ಖಂಡಿಸ್ತೀವಿ. ಅದೇ ರೀತಿ ಅಮಿತ್ ಮಿಶ್ರಾ ಅನ್ನೋನು ಗ್ವಾಲಿಯರ್ನಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಸಾಕಷ್ಟು ಹೇಳಿದ್ದಾನೆ. ಇವರೆಲ್ಲರ ಮೇಲೆ ಕಾನೂನು ಕ್ರಮ ಆಗಬೇಕು ಅಂತ ಹೇಳಿ ನಾವು ದಲಿತ ಸಂಘರ್ಷ ಸಮಿತಿಯಿಂದ ಹೋರಾಟ ಮಾಡಿದ್ವಿ. ದಾವಣಗೆರೆ ಮುಸ್ಲಿಂ ಒಕ್ಕೂಟದಿಂದ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದೀವಿ. ಈ ಕಾನೂನು, ಈ ಸಂವಿಧಾನ ಬಾಹಿರ ಹೋರಾಟಗಳ, ಸಂವಿಧಾನ ಬಾಹಿರ ಕೃತ್ಯಗಳು ಎಲ್ಲೇ ನಡೆದರೆ ಸಂವಿಧಾನ ಪರವಾಗಿ ಹೋರಾಟ ಮಾಡಲಿಕ್ಕೆ ಯಾರಾದರೂ ಕರೀಲಿ, ದಾವಣಗೆರೆ ಮುಸ್ಲಿಂ ಒಕ್ಕೂಟ ಬೆಂಬಲಿಸುತ್ತೆ ಅಂತ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಟಿ ಎಸ್ ಗರ್ ಅಂತ ಹೇಳಿ, ದಾವಣಗೆರೆ ಮುಸ್ಲಿಂ ಒಕ್ಕೂಟದ ಸಂಚಾಲಕ.
ಒಂದು ಒಂದು ವಿಷಯ ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂತಂದರೆ, ಇವತ್ತು ಇದನ್ನು ಖಂಡಿಸ್ತಾನೆ. ಇವತ್ತು ಗವಾಯಿ ಮೇಲೆ ಆಗಿರುವಂಥ ಏನು ಕೃತ್ಯ ಇದೆ ಅಲ್ಲ, ಇದು ಫಸ್ಟು ಅಲ್ಲ, ಇದು ಕೊನೆನೂ ಅಲ್ಲ. ಯಾಕಂತ ಅಂದರೆ ಈ ಮನುವಾದಿ ಮನಸ್ಥಿತಿ ಇರುವಂತಹವರು ಯಾವತ್ತೂ ಕೂಡ ಸಂವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಮತ್ತು ಸಂವಿಧಾನದ ಮೇಲೆ ಯಾವತ್ತೂ ಕೂಡ ದಾಳಿ ಮಾಡಿಕೊಂಡೇ ಬರ್ತಾ ಇರೋದು ನೋಡಿ. ಯಾಕಂತ ಅಂದರೆ ಅವರು ಈ ಯಾರು ಈ ಸಂವಿಧಾನ ಸಂವಿಧಾನದ ಅಡಿಯಲ್ಲಿ ಸಂವಿಧಾನವನ್ನು ಸಂವಿಧಾನದ ಹೆಸರು ಹೇಳ್ಕೊಂಡು ಪ್ರತಿನಿ ಜನಪ್ರತಿನಿಧಿ ಆಗಿರುವಂಥ ವ್ಯಕ್ತಿಗಳೇ ಏನು ಹೇಳ್ತಾರಂತಂದ್ರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ನಾವು ಸಂವಿಧಾನ ಬದಲಾಯಿಸಕ್ಕೆ ಅಂತ ಒಬ್ರು ಹೇಳ್ತಾ ಹೇಳಿದ್ರೆ, ಇನ್ನೊಬ್ರು ನಾವು ಮನುವ ಮನುಧರ್ಮ ಶಾಸ್ತ್ರವನ್ನೇ ನಾವು ನಮ್ಮ ದೇಶದ ಸಂವಿಧಾನವನ್ನು ಮಾಡ್ತೀವಿ ಅಂತ ಹೇಳ್ಕೊಂಡು ಇನ್ನೊಬ್ರು ಕೂಡ ಹೇಳ್ತಾರೆ. ಅದಕ್ಕಾಗಿ ಇವತ್ತು ಏನಂತಂದ್ರೆ ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಇರುವಂತ ಬಹುಸಂಖ್ಯಾತರಾದಂಥ ದಲಿತರು, ದಮನಿತರು, ಅಲ್ಪಸಂಖ್ಯಾತ ಎಲ್ಲ ಸಮುದಾಯದವರು ನಾವೆಲ್ಲರೂ ಕೂಡ ಒಂದಾಗಿ ಇವತ್ತು ಅಂಬೇಡ್ಕರ್ ವಾದ ಅಂತಂದ್ರೆ ಅಂಬೇಡ್ಕರ್ ಹೇಳಿರುವಂತಹ ಬರಹ ಮತ್ತು ಭಾಷಣಗಳು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂತ ಅಂದ್ರೆ ಇವತ್ತು ನಾವು ಸ್ಮರಿಸಬೇಕಾಗಿರೋದೇನಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಜೀವಿತ ಅವಧಿಯಲ್ಲಿ ಎರಡು ಹೋರಾಟ ಮಾಡಿರೋದನ್ನು ನಾವು ನೆನಪಿಸ್ಬೇಕಾಗುತ್ತೆ. ಯಾಕಂತ ಅಂದ್ರೆ ಅವರು ಮಹಾಡ್ ಸತ್ಯಾಗ್ರಹ ಮತ್ತೆ ಇನ್ನೊಂದು ಕಾಳಾರಾಮ್ ದೇವಸ್ಥಾನ ಪ್ರವೇಶವನ್ನು ಮಾಡ್ತಾರೆ. ಮಹಾಡ್ ಸತ್ಯಾಗ್ರಹ ಯಾಕೆ ಮಾಡ್ತಾರೆ ಅಂತಂದ್ರೆ ನಾಯಿ ನರಿ ಹಂದಿಗಳಿಗೆ ಕುಡಿಯುವಂತ ನೀರು ನೀವು ಮನುಷ್ಯರಿಗೆ ಕುಡಿಯಕ್ ಬಿಡ್ತಾ ಇಲ್ಲ ಅಂತ ಹೇಳ್ಕೊಂಡು ಆ ಹೋರಾಟ ಮಾಡಿರುವಂತದ್ದು. ಮತ್ತು ದೇವಸ್ಥಾನ ಪ್ರವೇಶ ಮಾಡಕ್ಕೆ ಅವಕಾಶ, ಸ್ವಾಭಿಮಾನದ ಸಂಕೇತವಾಗಿ ಇದು ದೇವಸ್ಥಾನ ಪ್ರವೇಶ ಮಾಡಿರುವಂತದ್ದು ನಾವು ಕಡು ಕೂಡ ನಾವು ಗಮನಿಸಬೇಕಾಗಿದೆ. ಇವತ್ತು ನಾವೆಲ್ಲರೂ ಕೂಡ ಅದಕ್ಕಾಗಿ ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನೋಡಿ ನೀವು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಯಾಕೆ ಹೇಳಿದ್ರು ಅಂತಂದ್ರೆ ಶೋಷಿತ ಸಮುದಾಯ ಎಲ್ಲರೂ ಕೂಡ ಶಿಕ್ಷಿತರಾಗಿ ಸಂಘಟಿತರಾಗಿ ಹೋರಾಟ ಕಟ್ಟಿದಾಗ ಮಾತ್ರ ಈ ನಾವಿಲ್ಲಿ ನಿಜವಾಗ್ಲೂ ಕೂಡ ಬದುಕಕ್ ಸಾಧ್ಯ ಅಂತ ಹೇಳ್ಕೊಂಡು ಅದಕ್ಕಾಗಿ ಇವತ್ತು ನಾವು ಎಲ್ಲರೂ ಕೂಡ ಈ ಸಂವಿಧಾನ ಉಳಿಬೇಕು, ಸಂವಿಧಾನದ ಮೌಲ್ಯ ಉಳಿಬೇಕು ಅಂತ ಹೇಳ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾರು ಈ ಕೃತ್ಯವನ್ನು ಎಸಗಿದ್ದು ಅವರಿಗೆ ದೇಶದ್ರೋಹ ಕಾನೂನಿನ ಅಡಿಯಲ್ಲಿ ಅವನಿಗೆ ಬಂಧಿಸಬೇಕು ಮತ್ತೆ ಅವನಿಗೆ ಗಡೀಪಾರು ಮಾಡಬೇಕು ಅಂತ ಹೇಳ್ಕೊಂಡು ನಾವು ಇವತ್ತು ಒತ್ತಾಯಿಸುತ್ತೇವೆ.
ನನ್ನ ಹೆಸರು ಲಿಂಗರಾಜ್ ಅಂತೇಳಿ, ಸರ್ಕಾರಿ ಶಾಲೆ ಉಳಿಸಿ ಹೋರಾಟ ಸಮಿತಿಯಿಂದ. ನಿಮಗೆಲ್ಲ ಗೊತ್ತಿದೆ, ಅಕ್ಟೋಬರ್ ಆರು ಸೋಮವಾರದಂದು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಏನು ಮುಖ್ಯ ನ್ಯಾಯಾಧೀಶರಂಥ ಸಿ ಜೆ ಗವಾಯಿ ಅವ್ರ ಮೇಲೆ ಒಬ್ಬ ಮನುವಾದಿ ಏನು ಅವರೆಲ್ಲ ದಲಿತ ವಿರೋಧಿಗಳು ಒಂದು ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನ ಸ ಏನೋ ಒಂದು ಒಂದು ಇದು ನಡೀತಿರೋ ಒಂದು ಸಭೆ ನಡೀತಿರುವಾಗೆ ಅವರು ಸಿ ಜೆ ಗವಾಯಿ ಅವ್ರ ಮೇಲೆ ಶೂನ ಎಸಿತಾರೆ. ಇದನ್ನು ನಮ್ಮ ಏನು ಸರ್ಕಾರಿ ಶಾಲೆ ಉಳಿಸಿ ಹೋರಾಟ ಸಮಿತಿ ಮತ್ತು ದಲಿತ ಪರ ಸಂಘಟನೆಗಳ ಹೋರಾಟ ಸಮಿತಿ ಯಾವತ್ತೂ ಕೂಡ ಅದನ್ನು ಸಹಿಸೋದಿಲ್ಲ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿಯಾಗಿ ಒಂದೇನು ಮಾರಿಷಸ್ನಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ನಮ್ಮ ಗವಾಯಿಯವರೊಂದು ಮಾತು ಹೇಳ್ತಾರೆ, ಈ ದೇಶ ಸಂವಿಧಾನದಿಂದ ನಡೀತದೆ, ಈ ದೇಶ ಬುಲ್ಡೋಸರ್ನ ವ್ಯವಸ್ಥೆಯಿಂದ ನಡೆಯೋದಿಲ್ಲ ಅಂತ ಒಂದು ಹೇಳಿಕೆಯನ್ನು ನೀಡಿರ್ತಾರೆ. ಈ ಹೇಳಿಕೆಗೆ ಆತಂಕಕ್ಕೆ ಒಳಗಾದಂಥ ಮನುವಾದಿಗಳು ಇವತ್ತು ಏನು ಈ ಶ್ರೇಣೀಕೃತ ಸಮಾಜದಲ್ಲಿ ಕೆಳಗಿಂದ ಬಂದಂಥ ವ್ಯಕ್ತಿಯ ಮೇಲೆ, ಉನ್ನತವಾದ ಅಧಿಕಾರದಲ್ಲಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಶೂವನ್ನು ಎಸೆದಿದ್ದಾರೆ. ಅದನ್ನು ನಾವು ವಿರೋಧಿಸ್ತೇವೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ. ರಕ್ಷೆ ಏನು ಈ ದೇಶದ ರಕ್ಷಣೆಯ ಹೊಣೆಗಾರಿಕೆಯನ್ನು ಹೊತ್ತಿರ್ತಕ್ಕಂಥ ಗೃಹ ಸಚಿವರೇ, ಈ ದೇಶದ ಉನ್ನತದ ಪ್ರಧಾನಿಯಲ್ಲಿರ್ತಕ್ಕಂಥ ಪ್ರಧಾನಿ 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 ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಯವರೇ ಈ ಕೂಡಲೇ ಕಿಶೋರ್ ರಾಕೇಶ್ರನ್ನ ಬಂಧಿಸಿ ಅವ್ರ ಮೇಲೆ ಒಂದು ಕಟ್ಟು ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ಗಲ್ಲು ಶಿಕ್ಷೆ ಒಳಪಡಿಸ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.
Davanagere district president S D P I A R Tahir ಮಾತಾಡ್ತಾ ಇದ್ದೀನಿ. ಏನು ಇವತ್ತು ದಲ್ಲಿ ಡಿ ಎಸ್ ಎಸ್ನವರು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ನಮ್ಮ ದೇಶದ ಏನು ಅತ್ಯುನ್ನತ ಹುದ್ದೆಯಲ್ಲಿ ಇರುವಂತಹ ಬಿ ಆರ್ ಗವಾಯಿ ಜಸ್ಟಿಸ್ ಅವರ ಮೇಲೆ ಏನು ಒಂದು ಮನುವಾದಿ ರಾಕೇಶ್ ಅನ್ನೋ ಒಂದು ಬೂಟನ್ನು ಎಸೆದು ಅವರಿಗೆ ಅವಮಾನವನ್ನು ಮಾಡಿರ್ತಾರೆ. ಇದನ್ನು ಖಂಡಿಸಿ ನಾವು ಡಿ ಡಿ ಎಸ್ ಎಸ್ ಸಂಘಟನೆಯನ್ನು ಬೆಂಬಲಿಸಲಿಕ್ಕೆ ಬಂದಿದ್ದೀವಿ.
ನನ್ನ ಹೆಸರು ಲಿಯಾಖತ್ ಅಲಿ ಅಂತ. ನಾನು ಓಲ್ಡ್ ಟೈರ್ ಮಾರಾಟ ಹಾಗೂ ರಿಪೇರಿಗಾರರ ಸಂಘದ ಕಾರ್ಯದರ್ಶಿ. ಈ ಏನು ಸಂವಿಧಾನ ವಿರೋಧಿ ನಮ್ಮ ಜಡ್ಜ್ ಮೇಲೆ ಕಿಶೋರ್ ಅವರು ಶೂ ಎಸೆತಿದ್ದಾರೆ, ಅವರಿಗೆ ನಾವು ನಮ್ಮ ಸಂಘಟನೆ ಇರಲಿ, ನಾವು ಎಲ್ಲ ಅವ್ರಿಗೆ ಖಂಡಿಸ್ತೀವಿ.